ಇನ್ನೊಂದು ಸಲ.
ಈ 1 ಲೀಟ್ರು ಮೂಲ ದ್ರಾವಣ ಗೋಕೃಪಾಮೃತಕ್ಕೆ 200 ಲೀಟರ್ ನೀರು, 2 kg ಸಾವಯವ ಬೆಲ್ಲ, 2 ಲೀಟರ್ ದೇಶಿ ಹಸುವಿನ ಮಜ್ಜಿಗೆ, ಹುಳಿ ಅಲ್ಲದ್ದು, ಇವತ್ತು ಮತ್ತು ನಾಳೆ 2 ದಿವಸದ ಹೆಪ್ಪು ಹಾಕಿರ್ತಕ್ಕಂಥ ಮಜ್ಜಿಗೆ 2 ಲೀಟ್ರ್. ಇದನ್ನು ಆ ಡ್ರಮ್ಮಿಗೆ ಕಲೆ ಹಾಕಿ ಇವತ್ತು ನೀವು ರೆಡಿ ಮಾಡಿದರೆ ಇನ್ನು 5 ದಿವಸ ತನಕ ಇದನ್ನು ಬೆಳಿಗ್ಗೆ ಸಾಯಂಕಾಲ 2 ದಿವಸ, 5 ದಿವಸ 2 ಟೈಮ್ ತಿರುಗಿಸೋದು ಕೋಲಲ್ಲಿ. ಇದನ್ನು ತಿರುಗಿಸಿ 6ನೇ ದಿವಸಕ್ಕೆ ರೆಡಿ ಆಗುತ್ತೆ. ಈ ನೋಡಿ, ಇದು ಈಗ ಈ ಥರ ಒಂದು ಗಡಸು ಬಣ್ಣ ಇದೆಯಲ್ಲ, 6ನೇ ದಿವಸಕ್ಕೆ ಇದರ ಬಣ್ಣ, ರುಚಿ ಮತ್ತು ಮಕರಂದ ಸುವಾಸನೆ ಮೂರೂ ಬದಲಾಗುತ್ತೆ ಅಂತ ಒಂದು ಕ್ರಿಯೆ ನಡೆಯುತ್ತೆ. ಇದು ಈಗ ಇದಿಷ್ಟು ಗಡಸಿದೆ. 6ನೇ ದಿವಸಕ್ಕೆ ಇದು ತಿಳಿ ಬರುತ್ತೆ, ಕುಡಿಬೇಕನ್ನುವಷ್ಟು ಸುವಾಸನೆ ಸುಮಂದ್ರ ಇರುತ್ತೆ. ಬಣ್ಣ ಮತ್ತು ರುಚಿ ಮತ್ತು ಮಕರಂದ ಇವು ಮೂರೂ ಬದಲಾವಣೆ ಆಗುತ್ತೆ 6ನೇ ದಿವಸಕ್ಕೆ. 6 ದಿವಸ ರೆಡಿ ಆದಮೇಲೆ 45 ದಿವಸದೊಳಗೆ ಯಾವತ್ತಾದರೂ ನೀವು ಇದನ್ನು ನೀವು ಬೆಳೆಗೆ ಬಳಸೋದು.
ಬಳಸ್ಕೋಬೋದು.
45 ದಿವಸ. ಇವತ್ತು 6ನೇ ದಿವಸ ರೆಡಿ ಆಯಿತು, ನಿಮ್ಗೆ ಅನಾನುಕೂಲ ರೆಡಿ ಇದನ್ನು ಬಳಸೋಕ್ಕಾಗಲಿಲ್ಲ. 46 ದಿವಸ ಆಯಿತು, ಅವಾಗ ಇದು ವೇಸ್ಟ್ ಅನ್ನೋಂಗಿಲ್ಲ. ಅದೇ ಡ್ರಮ್ಮಿಗೆ ಮತ್ತೆ 2 kg ಬೆಲ್ಲ, 2 ಲೀಟ್ರ್ ಮಜ್ಜಿಗೆ ಹಾಕಿ 5 ದಿವಸ ತಿರುಗಿಸೋದು, 6ನೇ ದಿವಸ ರೆಡಿ ಆಗುತ್ತೆ. ಯಾಕೆ ಅಂದರೆ ಇಲ್ಲಿರ್ತಕ್ಕಂಥ ಸೂಕ್ಷ್ಮ ಜೀವಾಣುಗಳು, ಬ್ಯಾಕ್ಟೀರಿಯಾಗಳು ಸುಪ್ತ ಸ್ಥಿತಿ ಹೋಗಿರ್ತವೆ. ಅವಕ್ಕೆ ಆಹಾರ ಕೊಟ್ಟು ಮತ್ತೆ ಅವನ್ನ ಕ್ರಿಯಾಶೀಲರನ್ನಾಗಿ ಮಾಡಿ ಭೂಮಿ ಕೊಡೋ ಒಂದು ಪದ್ಧತಿ. ಇದನ್ನು ನಾವು ಗಮನದಲ್ಲಿ ಇಟ್ಕೋಬೇಕು. ಆ ನಂತರ ಅದು ನೇರವಾಗಿ ಬಿಸಿಲಲ್ಲಿ ಇರಂಗಿಲ್ಲ, ಡ್ರಮ್ಮು ನೆರಳಲ್ಲೇ ಇರಬೇಕು. ಅದನ್ನು ನೋಡಿ ಏರ್ ಪ್ಯಾಕ್ ಮಾಡೋಂಗಿಲ್ಲ. ಈಗ ಇದನ್ನು ತಂದಿದ್ದೀನಿ ನಿಮಗೆ ಕೊಡೋದಕ್ಕೆ, ಈ ರೀತಿ ಇದನ್ನು ಹೋಲ್ ಮಾಡ್ಕೊಂಡು ಬಂದಿದ್ದೀನಿ.
ಹಾಂ ಹಾಂ. ಓ, ತೂತು ಮಾಡಿದ್ದಾರೆ.
ಯಾವುದೇ ಕಾರಣಕ್ಕೂ ತೂತು ಇದು ಇರಬೇಕು, ಯಾಕಂದರೆ ಜೀವಾಣುಗಳು, ಸೂಕ್ಷ್ಮಾಣುಗಳು ಇವು ಸತ್ತೋಗ್ಬಿಡ್ತವೆ, ಬ್ಯಾಕ್ಟೀರಿಯಾಗಳು.
ಸರಿ. ಹಾಂ ಹಾಂ ಹಾಂ.
ಅದಕ್ಕೆ ಏರ್ ಟೈಟ್ ಮಾಡೋಂಗಿಲ್ಲ. ನೀವು ಆ ಡ್ರಮ್ಮಿನ ಮೇಲೆ ಒಂದು ಶೇಡ್ ನೆಟ್ಟು ಸೊಳ್ಳೆ ಪರದೆ ಹಾಕಿಬಿಟ್ಟು ಅದ್ರ ಮೇಲೊಂದು ನೀವು ಗರಿನ ಏನಾರು ಮುಚ್ಚಬೇಕು, ಸೊಳ್ಳೆಗಳು ಮೊಟ್ಟೆ ಇಟ್ಟದಂಗೆ ನೋಡ್ಕೋಬೇಕು. ಆನಂತರ ಯಾವುದೇ ಲೋಹ ಈ ದ್ರಾವಣಕ್ಕೆ ಮುಟ್ಟಾಗಂಗಿಲ್ಲ.
ತಾಗೋಂಗಿಲ್ಲ.
ತಾಗಿದ 24 ಗಂಟೆ ಒಳಗೆ ದ್ರಾವಣ ಕೆಟ್ಟೋಗುತ್ತೆ.
ಓ ಹೋ ಹೋ.
ಯಾವುದೇ ದ್ರಾವಣ, ಲೋಹ, ಯಾವುದೇ ಲೋಹ, ಯಾವುದು ಕಬ್ಬಣ, ಆಮೇಲೆ ಹಿತ್ತಾಳಿ, ತಾಮ್ರ, ಬೆಳ್ಳಿ, ಬಂಗಾರ ಯಾವುದೂ ಅದಕ್ಕೆ ತಾಕೂಡ್ದು.
ಕಬ್ಬಿಣ. ಹ್ಞೂ ಹ್ಞೂ ಹ್ಞೂ. ಯಾವುದು? ಹ್ಞೂ ಹ್ಞೂ. ಬರೀ ಪ್ಲಾಸ್ಟಿಕ್ಕು, ಒಂದು ಮರದ ಕೋಲು.
ಪ್ಲಾಸ್ಟಿಕ್ಕು, ಮರದ್ದು ಅಷ್ಟು.
ಹ್ಞೂ.
ಇನ್ನು ಸಿಮೆಂಟ್ ಡ್ರಮ್ ರೌಂಡ್ ಅಂತ ಅದರಲ್ಲಿ ನೀವು ಮಾಡ್ಬೋದು.
ಮಾಡ್ಬೋದು.
ನೀವು ಬಕೆಟನ್ನು ಕೂಡ ಅದರಲ್ಲಿ ಮಕ್ಕೊಳ್ಳುವಾಗ ಆ ಬಕೆಟ್ಗೆ ಕಬ್ಬಿನ ಹ್ಯಾಂಡ್ಲ್ ಇರುತ್ತೆ, ಅದು ಕೂಡ ತಾಕೂಡ್ದು.
ಹ್ಞೂ ಹ್ಞೂ.
ನಿಮ್ಮ ಕೈಗಳಲ್ಲಿ ಉಂಗುರುಗಳಿರ್ತವೆ, ಆ ಕೈಯನ್ನು ಅದಕ್ಕೆ ಅದ್ದಂಗಿಲ್ಲ.
ಹಾಂ, ತಾಕಬಾರದು.
ಇವೆಲ್ಲ ಗಮನಿಸಬೇಕು, ಕಲ್ಚರ್ ಕೆಟ್ಟೋಗುತ್ತೆ.
ಹ್ಞೂ ಹ್ಞೂ.
ಈ ರೀತಿ ಈ Gokrupamruta ಬಳಸುವ ವಿಧಾನ.
ಏನೇನು ಉಪಯೋಗಗಳಿದು?
ಇದರಲ್ಲಿ ಅಂದರೆ ಅವರ ಸಂಶೋಧನೆ ಪ್ರಕಾರ 62 ರೀತಿಯ ಸೂಕ್ಷ್ಮ ಜೀವಾಣುಗಳು ಇವೆ ಇದರಲ್ಲಿ.
ಹ್ಞೂ ಹ್ಞೂ. ಉಪಯೋಗಗಳು. ಹಾಂ ಹಾಂ ಹಾಂ
ಈ ಮುಖ್ಯವಾಗಿ ಇದನ್ನು ನಾವು ಯಾವುದೇ ಕಾರಣಕ್ಕೂ ಸಾವಯವ ಕೃಷಿಕರಾಗಲಿ, ಈ ಜೀರೋ ಕಲ್ಟಿವೇಷನ್ ಅಂದರೆ ಮಾಡ್ತಕ್ಕಂಥವ್ರು ಕೀಟನಾಶಕ ಅಂತ ಹೇಳೋಂಗಿಲ್ಲ ನಾವು.
ಹಾಂ ಹಾಂ.
ಕೀಟ ನಿಯಂತ್ರಣ,
ಹ್ಞೂ
ಕೀಟ ನಿಯಂತ್ರಣ ಮತ್ತು ಗ್ರೋತ್ ಪ್ರಮೋಟ್ ಅಂದರೆ ಶಕ್ತಿ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚುತ್ತೆ ಭೂಮಿಗಾಗಲಿ ಮತ್ತು ಗಿಡಗಳಿಗೆ ಒಂದು ಶಕ್ತಿಯನ್ನು ಕೊಡ್ತಕ್ಕಂಥ ಒಂದು ದ್ರಾವಣ ಇದು, ಮೂಲ ದ್ರಾವಣ. ಅದು ನೀವು ಇದನ್ನ ಕೀಟ ನಿಯಂತ್ರಣ ಅಂತೂ ಬಳಸ್ಬೋದು, ಟಾನಿಕ್ ಅಂತಲೂ ಬಳಸ್ಕೋಬಹುದು.
ಹಾಂ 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 2 in 1.
ಪ್ರತಿ ಗಿಡಗಳಿಗೆ 2 ತಿಂಗಳಿಗೊಂದ್ಸರಿ, ದೊಡ್ಡ ಮರಗಳಿಗೆ ಗಿಡಗಳಿಗೆ ಪ್ರತಿ 2 ತಿಂಗಳಿಗೊಂದ್ಸರಿ ಇದನ್ನ 3ರಿಂದ 5 ಲೀಟರ್ 10 ಲೀಟರ್ವರೆಗೆ ಹಾಕೋದು. ಬಡ್ಡೆಯನ್ನು ಬಿಟ್ಟು 3 ಅಡಿ ದೂರದಲ್ಲಿ ಇದನ್ನು ಹಾಕಬೇಕು.
ಹಾಕಬೇಕು.
ಅಥವಾ ಮಲ್ಚಿಂಗ್ ಮಾಡಿದ್ರೆ ಮಲ್ಚಿಂಗ್ ಮೇಲೆ ಇದನ್ನು ಸುರಿದ್ರೆ ಬೇಗ ಇದರ ವಾಸನೆಗೆ ಆಳದಲ್ಲಿರ್ತಕ್ಕಂಥ, ಭೂಮಿ ಆಳದಲ್ಲಿರ್ತಕ್ಕಂಥ ಎರೆಹುಳುಗಳು ತಂತಾನೇ ಮೇಲೆ ಬರ್ತವೆ.
ಹಾಂ. ಓ
ಅವಾಗ ಭೂಮಿ ಮೃದುವಾಗುತ್ತೆ, ಫಲವತ್ತತೆ ಹೆಚ್ಚಾಗುತ್ತೆ.
ಸರಿ ಸರಿ ಸರಿ.
ಹೀಗೆ ಇದು ಕ್ರಿಯೆ ಮಾಡುತ್ತೆ.
ಹಾಂ. ಇದನ್ನ ನಾವು ತಯಾರು ಮಾಡ್ಕೋಬೇಕು ಅಂದ್ರೆ ಹೇಗೆ ಮಾಡ್ಕೊಳ್ಳೋದು?
ಈಗ ಇದೆ, ಈಗ ನಿಮಗೆ ಇದು ಇವತ್ತು ನೀವು ತಂದು ಕೊಟ್ಟಿದ್ದೀರಲ್ಲ, ಈ ಕಲ್ಚರಿನ ಜೀವನ ಪರ್ಯಂತರ ನಿಮಗೆ ಇದು ಮದರ್ ಕಲ್ಚರ್ ಆಗುತ್ತೆ.
ಸರಿ.
ಯಾವಾಗ ಅಂತ 6 ದಿವಸ.
ಇದನ್ನ ಹೇಗೆ ನಾವು
ಇವತ್ತು ನೀವು ರೆಡಿ ಮಾಡಿದ್ರೆ ಇನ್ನು 6ನೇ ದಿವಸಕ್ಕೆ ನಿಮ್ಮ ಹತ್ರ ಮದರ್ ಕಲ್ಚರ್ ಇರುತ್ತೆ.
ಓ, ಅದೇ ಮದರ್ ಕಲ್ಚರ್.
ಅದೇ ಮದರ್ ಮತ್ತೆ ಜಾಸ್ತಿ.
ಅದನ್ನ ಮತ್ತೆ ನಾವು ಜಾಸ್ತಿ ಮಾಡ್ಕೋಬಹುದು.
ಈಗ ನೀವು 200 ಲೀಟರ್ ರೆಡಿ ಆಯ್ತು ಅಂತಂದ್ರೆ ಅದನ್ನ ಬಳಸ್ತೀರಾ, ಕೆಳಗಡೆ ಒಂದು 10 ಲೀಟ್ರು ಬಿಟ್ಬಿಡಿ.
ಸರಿ. ಹಾಂ. ಓಕೆ.
ಅದಕ್ಕೆ ಮಜ್ಜಿಗೆ, ಬೆಲ್ಲ, 200 ಲೀಟರ್ ನೀರು, 5 ದಿವಸ ತಿರುಗಿಸೋದು, 6ನೇ ದಿವಸಕ್ಕೆ ಅದು ಮದರ್ ಕಲ್ಚರ್ ರೆಡಿ ನಿಮಗೆ.
ಹಾಂ. ವಾ, ಸೂಪರ್.
ಇದನ್ನ ನೀವು ಕಂಟಿನ್ಯೂ ಮಾಡ್ಕೊಂಡು ಬೇರೆಯವ್ರಿಗೂ ಕೊಡ್ಬೋದು, ಕೊಡಲೇಬೇಕು, ಪರಿಚಯ ಮಾಡಲೇಬೇಕು.
ಇದನ್ನ ನಾವು ಮತ್ತೆ ಬೇರೆಯವ್ರಿಗೂ ಕೊಡ್ಬೋದು. ಹೌದು ಹೌದು.
ಇದು ಹೆಪ್ಪಿನ ಹಾಗೆ ಇದನ್ನ ಜೀವನ ಹಾಲಿಗೆ ಹೆಪ್ಪು ಹಾಕುವಾಗ
ಹಾಂ.
ಈಗ ನೋಡಿ, ಈಗ ನಿಮಗೆ ತಂದು ಕೊಟ್ಟಿದ್ದೀನಲ್ಲ, ಇದನ್ನ ನೀವು ಎಷ್ಟು ಬೇಕಾದ್ರೂ ಯಾವತ್ತಾದ್ರೂ ಇಟ್ಕೋಬೇಕು ಎಲ್ಲಿವರೆಗೂ. ಈಗ ಇದು ಏನು ಮಾಡ್ಬೇಕು, ಮಳೆಯಲ್ಲಿ ಸ್ವಲ್ಪ ಮಳೆ ನೀರು ಬಿದ್ದರಿಂದ ಲಾರ್ವಾ ಆಗಿದೆ, ಇದನ್ನು ಫಿಲ್ಟರ್ ಮಾಡಿ ಹಾಕೋದು ನಾವು ಅಷ್ಟೇ.
ಹಾಂ ಹಾಂ.
ನೋಡಿ, ಲಾರ್ವಾ ಕಾಣುತ್ತೆ, ಮಳೆ ನೀರಿಗೆ ಬೇಗ ಲಾರ್ವಾ ಆಗುತ್ತೆ.
ಸರಿ ಸರಿ.
ಅಲ್ಲೊಂದು ಲಾರ್ವಾ ಇದೆ, ನಾನು ಫಿಲ್ಟರ್ ಮಾಡಿ ತರಲಿಲ್ಲ, ನಿನ್ನೆ ತೊಗೊಂಬಂದು ತೋಟದಿಂದ.
ಹಾಂ ಹಾಂ.
ಲಾರ್ವಾ ಇದೆ ನೋಡ್ರಿ, ಇದೆ ಇಲ್ಲಿ.
ಹ್ಮ್.
ಸೋಸೋದು ಅಷ್ಟೇ, ಲಾರ್ವಾ ಇದೆ.
ಹ್ಮ್. ಹ್ಮ್.
ಈಗ ಇದು ನೀವು ನೋಡಿದಿರ, 6ನೇ ದಿವಸಕ್ಕೆ ನಿಮಗೆ ಇದ್ರದ್ದು ರುಚಿ, ಇದನ್ನ ಸ್ಮೆಲ್ಲು ನೋಡಿ ನೀವು ಬೇಕಾರೆ, ಅವತ್ತು ನೋಡಿ.
ಹ್ಮ್.
ಯಾಕಂದ್ರೆ ಅದ್ರ ನಿಮ್ಮ ಅನುಭವ ಬೇಕಲ್ಲ.
ಹೌದು.
ಘಾಟ ಇದೆ ಸ್ವಲ್ಪ ಇದು ಅಲ್ವಾ, ನೋಡಿ ನೀವು ನೋಡಿ.
ಹ್ಮ್. ಹೌದು.
ಅವತ್ತು ಇನ್ನು 6 ದಿವಸಕ್ಕೆ ಇದನ್ನು ರೆಡಿ ಆದಾಗ ಇದು ಕುಡಿಬೇಕನ್ನುವಷ್ಟು ಸುಮಧುರವಾದ ಸುಂದರವಾದಂಥ ಸುವಾಸನೆ ಬರ್ತಾ ಇರುತ್ತೆ.
ವಾವ್.
ಬಣ್ಣನೂ ಚೇಂಜ್ ಆಗುತ್ತೆ.
ಈಗ ನಾವು ಸಣ್ಣ ಸಣ್ಣ ಸಸಿಗಳಿಗೆ ಇದನ್ನು ಉಪಯೋಗಿಸ್ಬೋದಾ?
ಸಣ್ಣ ತರಕಾರಿಗಳಿಗೆ ಪ್ರತಿ 7 ದಿವಸಕ್ಕೊಂದ್ಸಾರಿ, ಪ್ರತಿ 7 ದಿವಸಕ್ಕೆ ವಾರಕ್ಕೊಂದ್ಸಾರಿ ತರಕಾರಿಗಳಿಗೆ, ಸಣ್ಣ ಸಸಿಗಳಿಗೆ.
ವಾರಕ್ಕೊಮ್ಮೆ.
ಹೇಗೆಂದ್ರೆ ಇದನ್ನು ಡೈರೆಕ್ಟ್ ನೇರವಾಗಿ ಬಳಸಂಗಿಲ್ಲ.
ಬಳಸಂಗ 200 ಲೀಟರ್ ನೀರಿಗೆ.
ಎಲ್ಲ ಈ 1 ಲೀಟರ್ ಗೋಕೃಪಾಮೃತಕ್ಕೆ 16 ಲೀಟರ್ ನಿಮ್ದು ಸ್ಪ್ರೇಯರ್ ಡ್ರಮ್ಗೆ ಹಾಕಿ ಅದನ್ನು ಸ್ಪ್ರೇ ಮಾಡಬೇಕು ಅಥವಾ ಭೂಮಿಗೆ ಹನಿಸ್ಬೇಕು.
ಸರಿ ಸರಿ ಸರಿ.
ಸಣ್ಣ ಗಿಡಗಳಿಗೆ ನೇರವಾಗಿ ಗೋಕೃಪಾಮೃತ ಬಳಸಂಗಿಲ್ಲ, ಡೈಲ್ಯೂಟ್ ಮಾಡಬೇಕು.
ಬಳಸಂಗಿಲ್ಲ.
200 ಲೀಟರ್ ಡ್ರಮ್ ಅಲ್ಲಿ ರೆಡಿ ಮಾಡ್ತೀವಿ, ಅದು Gokrupamruta ರೆಡಿ ಅದನ್ನ ಮತ್ತೆ ಡೈಲ್ಯೂಟ್ ಮಾಡ್ಕೋಬೇಕು.
ರೆಡಿ. ಇದಕ್ಕೆ ಇದಕ್ಕೆ ಮಾಡ್ಬೇಕಾದ್ರೆ, ತರಕಾರಿಗಳಿಗೆ ಮಾಡಬೇಕಾದ್ರೆ ಮಾತ್ರ.
ಹಾಂ, ಮಾತ್ರ. ಹಾಂ
ಈ ಗಿಡಗಳಿಗೆ ಡೈಲ್ಯೂಟ್ ಮಾಡೋಂಗಿಲ್ಲ.
ಹ್ಮ್.
ದೊಡ್ಡ ಗಿಡಗಳಿಗೆ ನೇರವಾಗಿ ಇದನ್ನು 5 ಲೀಟ್ರ್, ಇದಕ್ಕೆ 3 ಲೀಟ್ರ್, ಅದಕ್ಕೆ 4 ಲೀಟ್ರ್ ಹಿಂಗೆ
ಹಾಂ, ಅದಕ್ಕೆ ನೇರವಾಗಿ ಅದನ್ನು.
3 ಅಡಿ <clears throat> 3 ಅಡಿ ಗ್ಯಾಪ್ ಕೊಟ್ಬಿಟ್ಟು ಹಾಕ್ಬಿಡೋದು.
ಹಾಕ್ಕೊಂಡು ಹೋಗ್ತಾ ಇರೋದು. 3 ಅಡಿ ಗ್ಯಾಪ್ ಇಟ್ಟು ಮುಂದೆ ಸುತ್ತು ಸುರ್ಕೊಂಡು ಹೋಗ್ತಾ ಇರೋದು
ಹ್ಞೂ.
ಹ್ಮ್, ಹ್ಮ್.
ಅನಿಸ್ಕೊಂಡು.
ಈಗ ಇದು ಕೀಟನಾಶಕವೂ ಆಗತ್ತೆ, ಪೋಷಕಾಂಶವೂ ಆಗತ್ತಾ?
ಹೌದು, ಕೀಟನಾಶಕ ಇಲ್ಲ, ಕೀಟ ನಿಯಂತ್ರಣ.
ಹ್ಮ್.
ಹಾಂ, ಕೀಟ ನಿಯಂತ್ರಣ ಮತ್ತು
ಹ್ಮ್.
ಹಾಂ
ಮಣ್ಣಿಗೆ, ಗಿಡಕ್ಕೆ.
ಹಾಂ ಹೌದು, ಪ್ರತಿಯೊಂದು ಫಲವತ್ತತೆಯೂ ಕೊಡುತ್ತೆ
ಫಲವತ್ತತೆ, ರೋಗ ನಿರೋಧಕ ಶಕ್ತಿ.
ಹ್ಞೂ
ಇದು.
ಹ್ಮ್.
ಪಕ್ಕ ನಿಮಗೆ ಕೆಲವೇ ತಿಂಗಳಲ್ಲಿ ಗೊತ್ತಾಗುತ್ತೆ
ಹ್ಞೂ.
ಗೊತ್ತಾಗತ್ತೆ.
ಎರೆಹುಳ ಉತ್ಪತ್ತಿ ಆಗಿರೋದು.
ಓ, ಅದ್ಭುತ.
ಹ್ಞೂ
ಹ್ಮ್.
ಈ ಎಲೆ ಮೇಲೆ ಬಂದಿರೋ ರೋಗಕ್ಕೆ ಇದು ಮದ್ದಾಗತ್ತಾ?
ಹೌದು, ಇದು ಸ್ಪ್ರೇ ಮಾಡ್ರಿ ಅಂತ ನಾನು ಹೇಳಿದ್ನಲ್ಲ, ಇದನ್ನು ಸ್ಪ್ರೇ ಮಾಡಿ.
ಹಾ.
ಹ್ಞೂ
ಸ್ಪ್ರೇನೂ ಮಾಡಬೇಕು, ಕೆಳಗೂ ಹಾಕಬೇಕು.
ಹೌದು, ಇದು ಕಂಟ್ರೋಲ್ ಆಗೋವರೆಗೂ ಬೇಕಾದ್ರೆ ನೀವು 7 ದಿವಸಕ್ಕೊಂದ್ಸರಿ ಸ್ಪ್ರೇ ಮಾಡಿದ್ರ, ಪ್ರತಿ 7 ದಿವಸಕ್ಕೆ ವಾರಕ್ಕೊಂದ್ಸರಿ ಸ್ಪ್ರೇ ಮಾಡ್ತಾ ಬರೋದು.
ಹ್ಮ್. ಹ್ಮ್, ಹ್ಮ್. ಹ್ಮ್.
ಇಲ್ಲಿ ಸ್ವಲ್ಪ ಜಾಸ್ತಿ ಹಿಡಿಯೋದು ನಾಜಲ್ಲು,
ಹ್ಞೂ
ಹ್ಮ್, ಹ್ಮ್.
ಆ ಸುಳಿಗೆ ಒಳಗಡೆ ಇಳಿಯಂಗೆ.
ಹ್ಞೂ.
ಇಳಿಯೋಂಗೆ ಅಲ್ಲಿ ಚೆನ್ನಾಗಿ ಹಾಕಬೇಕು.
ಹೌದು, ಚೆನ್ನಾಗಿ ಅಲ್ಲಿ ಒಂದು 2-2 ನಿಮಿಷ ಅಲ್ಲಿ ಇಳಿದ್ರೆ ಅಲ್ಲಿಂದ ಒಳಗಡೆ ಇಳಿಯುತ್ತೆ ಸುಳಿ ಒಳಗೆ.
ಹ್ಮ್. ಹ್ಮ್, ಹ್ಮ್. ಹ್ಮ್, ಹ್ಮ್.
ಅಲ್ಲಿ ಅದು ಏನೇ ಇದ್ದರೂ ಅದು ನಾಶ ಆಗುತ್ತೆ
ಹ್ಮ್.
ಹುಳುಗಳು.
ಓ. ಈ ಗೆದ್ಲು ಬರುತ್ತಲ್ಲ, ಇದಕ್ಕೇನು ಕಾರಣ ಸರ್?
ಇದು ಇದೇ ಆಗುತ್ತೆ ತಂಪಿಗೆ.
ಹಾ, ಹಾ.
ಅದು ಗೆದ್ದಲು ನೋಡಿ, ಮಳೆಗಾಲದಲ್ಲಿ ಜಾಸ್ತಿ, ಬೇಸಿಗೆಯಲ್ಲಿ ಎಲ್ಲರೂ ನೋಡಿದರೆ ನೀವು ಗೆದ್ದಲು ಬರೋದು, ಮಳೆ ತಂಪಿರುತ್ತೆ, ಆಮೇಲೆ ಅದು ಅಲ್ಲಿ ಆಹಾರ ಇರುತ್ತಲ್ಲ, ಬರುತ್ತೆ, ಓಕೆ.
ಹಾ, ಹಾ, ಹಾ. ಹಾ. ತೊಂದರೆ ಏನಿಲ್ಲ.
ಆದರೆ ಮರಕ್ಕೆ ಮೇಲೆ ಹತ್ತುವಂಗೆ ಅದನ್ನ ನೋಡ್ಕೋಬಾರ್ದು.
ಹಾ. ಹ್ಮ್.
ಅಲ್ಲಿ ಬರಲಿ, ಅದು ಅದು ಗೆದ್ದಲು ಕರಗೋಗುತ್ತೆ, ಗೊಬ್ಬರ ಗೊಬ್ಬರ ಆಗುತ್ತೆ ಅದು.
ಹ್ಮ್, ಹ್ಮ್.
ಅದನ್ನು ಮತ್ತೆ ಎರೆಹುಳ ತಿನ್ನುತ್ತೆ.
ಮರದ ಮೇಲೆ ಹತ್ತಬಾರದು.
ಹಾಂ, ಅದು ಚಕ್ರ ಇದು.
ಹ್ಮ್. ಹ್ಮ್.
ಅದಕ್ಕೆ ನೋಡಿ, ಏನು ಶತ್ರು ಮತ್ತು ಮಿತ್ರ.
ಹ್ಮ್.
ನಾವು ಶತ್ರು ಕೀಟ ನಾಶ ಮಾಡೋಕೆ ಹೋಗಿ ಮಿತ್ರ ಕೀಟಗಳನ್ನು ಕಳ್ಕೊಂಡ್ಬಿಡ್ತೇವೆ.
ಕೀಟಗಳು.
ಮಾಡಬಾರ್ದು.
ಹ್ಮ್.
ಅದಕ್ಕೆ ಕೀಟನಾಶಕ ಬಳಸೋಂಗಿಲ್ಲ ನಾವು.
ಹ್ಮ್.
ಕೀಟ ನಿಯಂತ್ರಣವನ್ನು ಮಾಡಿದಾಗ ಅದಕ್ಕೆ ಮತ್ತು ಬಂದಿರುತ್ತಷ್ಟೇ ಅದು ಆ ಹುಳಕ್ಕೆ ಕೂತಿರುತ್ತಲ್ವ, ಪಕ್ಷಿ ಬಂದು ಅದನ್ನು ಆಯ್ಕೊಂಡು ಹೋಗುತ್ತೆ, ಪಕ್ಷಿ ಸಾಯಲ್ಲ.
ಕೀಟ ನಿಯಂತ್ರಕ. ಹ್ಮ್. ಹ್ಮ್, ಹ್ಮ್. ಹಾ, ಹಾ. ಹ್ಮ್.
ಅಥವಾ ಇನ್ನೊಂದು ನಮ್ಮದು ಮಿತ್ರ ಬಂದಿರುತ್ತಲ್ಲ,
ಹ್ಞೂ.
ಹ್ಮ್.
ಆ ಶತ್ರುವನ್ನು ತಿಂದು ಅದು ಬದುಕುತ್ತೆ.
ಆಹಾರ.
ಹ್ಮ್.
ಇದು ಚಕ್ರ ಇದು.
ಹ್ಮ್.
ಅದಕ್ಕೆ ನಾವು ಪಕ್ಷಿಗಳನ್ನು ಹಾಳು ಮಾಡಿದ್ವು, ಇವೆಲ್ಲ ಶತ್ರು
ಹ್ಮ್.
ಕೃಷಿ ಹಾಳಾಗ.
ಕೀಟಗಳ ಆರ್ಭಟ ಜಾಸ್ತಿ ಆಗುತ್ತೆ.
ಹ್ಞೂ
ಕರೆಕ್ಟ್.
ಅದಕ್ಕೆ ಇವೆಲ್ಲ ಈ ರೀತಿ ಗಿಡಗಳನ್ನು ಯಾರ ಮಾತು ಕೇಳಬೇಡಿ.
ಹ್ಮ್.
ಆದರೆ ಇವು ಏನಿದೆ ನೋಡಿ, ಇವು ಹೆರ್ಕ್ಯುಲೆಸ್ಸು, ಆನಂತರ ನೀಲಗಿರಿ, ಇವು ಬಿಟ್ಟು ಬೇರೆ ಯಾವುದಾದ್ರೂ ಹಾಕಿ.
ಹ್ಮ್. ಹ್ಮ್. ಹ್ಮ್.
ಹ್ಞೂ.
ಹ್ಮ್.
ಹುಣಸೆ, ಆಮೇಲೆ ಹಲಸು,
ನೀಲಗಿರಿ ಹಾಕಲ್ಲ.
ಹ್ಮ್.
ಮಾವು, ಸಪೋಟ ಇವೆಲ್ಲ ಹಾಕಿ.
ಹ್ಮ್.
ಇವು ಎರಡು ಬಿಟ್ಟು ಅಕೇಶಿಯಾ ಮತ್ತು
ಹ್ಮ್.
ನೀಲಗಿರಿ.
ನೀಲಗಿರಿ
ಅಕೇಶಿಯಾ ಮತ್ತು ನೀಲಗಿರಿ.
ಏನಾಗುತ್ತೆ ನೀಲಗಿರಿ? ಏನ್ ತೊಂದರೆ ನೀಲಗಿರಿ?
ತುಂಬ ಡೇಂಜರ್, ಅದು
ಹಾ.
ನೀರು ತುಂಬ.
ಅಪಾಯಕಾರಿ.
ನೀರನ್ನೆಲ್ಲ.
ನೀರು ಅಂದರೆ ಅದು ಎಷ್ಟು ಆಳ ಇರುತ್ತೆ ಎತ್ತರ, ಅಷ್ಟೇ ಆಳದಲ್ಲಿ ಬೇರು, ಸರೌಂಡಿಂಗ್ ಅಷ್ಟೇ ಸರೌಂಡಿಂಗು ಬೇರು ಬಿಟ್ಟಿರುತ್ತೆ ನೀರಿಗೆ.
ಹಾ. ಹಾ, ಹಾ. ಓ. ನೀಲಗಿರಿ. ಹಾ.
ಎನಿ 12 ತಿಂಗಳೂ ಅದು ಹಸಿರಾಗೇ ಇರುತ್ತೆ.
ಹಾ.
ನೋಡಿದರೆ ನೀವು ಅದು ಇದ್ದ ಅಕ್ಕಪಕ್ಕ 3 ಅಡಿ ಅಲ್ಲ 8-10 ಅಡಿ ಏನೂ ಬೆಳೆ ಬರಲ್ಲ.
<laughs>
ಆ ಎಲ್ಲ ಸಾರಾಂಶವನ್ನು ಇದು ತಗೊಳುತ್ತೆ.
ಹ್ಮ್. ಹ್ಮ್, ಹ್ಮ್, ಹ್ಮ್.
ಅದಕ್ಕೆ ಅಷ್ಟು ಬೇಗ ಅದು ಬೆಳೆಯುತ್ತೆ.
ಇದು ನೀಲಗಿರಿನಾ?
ಅದು ಅಲ್ಲ, ಅದು
ಅಲ್ಲ,
ಅಲ್ಲ, ಅಲ್ಲ.
ಹೆರ್ಕ್ಯುಲೆಸ್ಸು, ಹೆರ್ಕ್ಯುಲೆಸ್ ಅದು.
ಇದು ಹರ್ಕ್ಯುಲಸ್ಸು.
ಅದು ಮಿತ್ರ ಸಸ್ಯನ
ಇದೇನು ಇದು ಬೇಡವಾ ಇದು?
ಅದು
ಶತ್ರು ಸಸ್ಯ?
ಹ್ಮ್.
ಅಷ್ಟೇ, ಇದು ಹತ್ತು ಶತ್ರು ಇವೆಲ್ಲ ನೀಲಗಿರಿ ಥರನೇ ಇಲ್ಲ.
ಈ ಶತ್ರು ಸಸ್ಯ ನೀಲಗಿರಿ ಥರನ?
ಅಂದ್ರೆ ಇದು ಇಲ್ಲದೆ ಇರೋದು ಒಳ್ಳೇದು. ತೆಗೆದು ಬಿಡ್ಬೇಕು ಇದನ್ನ.
ಹೌದು, ಇದು ತೆಗಿಬೇಕು ಇವೆಲ್ಲ.
ಹ್ಮ್, ಹ್ಮ್, ಹ್ಮ್.
ಹ್ಞೂ ಹಾಂ,
ಇದಕ್ಕೆ ಹರ್ಕ್ಯುಲಸ್ ಅಂತಾರೆ. ಓಕೆ.
ಎರಡು ಇರ್ಬೇಕು ಇದು.
ತುಮಕೂರು ಹತ್ರ ತುಂಬ ಇದೆ ಇದು.
ಎಲ್ಲ ಪೂರ್ತಿ ಇವೆಲ್ಲ ತೇವಾಂಶವನ್ನ ಮತ್ತು ಭೂಮಿಯ ಒಂದು ಸತ್ವವನ್ನ ಎಲ್ಲ ಇವು ತಗೊಂಡ್ಬಿಡ್ತಾವೆ ಬೇಗ.
ಹಾಂ. ಹ್ಞೂ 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 ಹ್ಞೂ
ಹಾಂ, ಆ ಎಲೆ ಬಿದ್ದರೂ ಅದು ಪ್ರಯೋಜನ ಇಲ್ಲ, ಅದು ಗೊಬ್ಬರ
ನೆಕ್ಸ್ಟ್ ಮಾಡೋಣ.
ಹ್ಞೂ.
ಆಗಲ್ಲ.
ಮುಂದೆ ಕೆಳಗೆ ಹೋಗೋಣ ಅಕ್ಕ.
ಹಾಂ, ಕೆಳಗೆ ಹೋಗೋಣ.
ಹೇಳಿ ಸರ್. ಹ್ಞೂ.
ನಮಸ್ತೆ.
ಹಾಂ.
ಇದು ಈ ಥರ, ಇದು ಹಳ್ಳಿ ಭಾಷೆಯಲ್ಲಿ ಇದನ್ನು ಬೂದಿ ರೋಗ, ಎಲೆ ಚುಕ್ಕಿ ರೋಗ ಅಂತ ಹೇಳ್ತಾರೆ.
ಹಾಂ.
ಇದು ಗಾಳಿಯಿಂದ ಬರ್ತಕ್ಕಂಥ ಅಂಟು ರೋಗ ಇದು.
ಹಾಂ ಹಾಂ.
ಅಂದರೆ ಹೆಚ್ಚು ನೀರು ಇದ್ದ ಪ್ರದೇಶಕ್ಕೂ ಆಗುತ್ತೆ.
ಹ್ಞೂ
ನೋಡಿ, ಈ ಥರ ಇಲ್ಲಿ ಹುಳ ಇರುತ್ತೆ, ಸಣ್ಣದ ಹುಳ.
ಹ್ಞೂ. ಹಾಂ ಹಾಂ.
ಈ ಹುಳಗಳು ಇದನ್ನು ಹಸಿರು ತನ್ನ ಆಹಾರವನ್ನು ಇಲ್ಲಿ ಹರ್ಸ್ಕೊಂಡದು ಬರುತ್ತೆ.
ಹ್ಞೂ.
ಅಂದರೆ ಹೆಚ್ಚು ಇದು ಮಳೆಗಾಲಕ್ಕೂ ಕೂಡ ಜಾಸ್ತಿ ಕಾಣುತ್ತೆ.
ಹಾಂ.
ಇದನ್ನು ಹಲವಾರು ರೀತಿಯಲ್ಲಿ ನಾವು ಇದನ್ನು ಕಂಟ್ರೋಲ್ ಮಾಡ್ಬೋದು.
ಹ್ಞೂ
ಮೊದಲನೇದ್ದು ಗೋಕೃಪಾಮೃತ.
ಹ್ಞೂ
ಗೋಕೃಪಾಮೃತವನ್ನು ನಾವು ಈ ಬಡ್ಡೆಯಿಂದ ಸುತ್ತು ಇದಕ್ಕೆ ಮಲ್ಚಿಂಗ್ ಮಾಡ್ತೇವಲ್ಲ, ಅದ್ರ ಮೇಲೆ ಗೋಕೃಪಾಮೃತ ಸ್ಪ್ರೇ ಮಾಡೋದು.
ಹ್ಞೂ ಹ್ಞೂ. ಹಾಂ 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 ಹಾಂ
ಎರಡನೇದ್ದು, ಗಿಡಗಳಿಗೆ ಎಲ್ಲೆಲ್ಲಿ ನಮಗೆ ರೋಗ ಕಾಣಿಸ್ಕೊಳ್ಳುತ್ತೆ, ತೊಂದರೆ ಕಾಣಿಸುತ್ತೆ, ಅದಕ್ಕೆ ಸ್ಪ್ರೇ ಮಾಡೋದು.
ಹಾಂ ಹಾಂ ಹಾಂ
ಸ್ಪ್ರೇ ಮಾಡಿದಾಗ ಈ ಸುಳಿಯಲ್ಲಿ ಒಳಗಡೆ ಅದು ನೀರು ಅಂದರೆ ದ್ರಾವಣ ಹೋಗುವಂಗೆ ನಾವು ವ್ಯವಸ್ಥೆ ಮಾಡಬೇಕು ಈ ಸುಳಿ ಒಳಗೆ.
ಹಾಂ ಹಾಂ ಹಾಂ.
ಹಾಂ, ಇದನ್ನು ನಾವು ಒಂದು ಇವತ್ತು ನಾವು ಇದು ಯಾವುದೋ ಒಂದು ಕಲ್ಚರ್ ಇದಕ್ಕೆ ಪ್ರಯೋಗ ಮಾಡಿರ್ತೇವೆ.
ಹ್ಞೂ
ನಂತರ ಒಂದು 15 ದಿವಸದಿಂದ ಒಂದು ತಿಂಗಳು 30 ದಿವಸ ಬಿಟ್ಟು ಇನ್ನೊಂದನ್ನು ನಾವು ಸ್ಪ್ರೇ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ.
ಅಥವಾ ಅಟ್ಲೀಸ್ಟು ತಿಂಗಳಿಗೆ 2 ದಿವಸ ಆದರೂ ಅದನ್ನು ಅಂತರ ಇರಬೇಕು.
ಗೋಕೃಪಾಮೃತ.
ಗೋಕೃಪಾಮೃತ, ನಂತರ ಜೀವಾಮೃತ, ದಶಪರ್ಣಿ, ಬ್ರಹ್ಮಾಸ್ತ್ರ, ಆನಂತರ ಇನ್ನೊಂದು ಬರುತ್ತೆ ನಮ್ಮ ಗೋವಿನ ಸಮಾಧಿ ಗೊಬ್ಬರದಿಂದ ಬರ್ತಕ್ಕಂಥದ್ದು, ಅದಕ್ಕೆ ಗೋನಂದಾಜಲ ಅಂತ ಹೇಳ್ತೀವಿ.
ಹ್ಞೂ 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 ಹ್ಞೂ. ಗೋನಂದಾಜಲ.
ಗೋನಂದಾಜಲ.
ಹ್ಞೂ
ಇವು ಎಲ್ಲದಕ್ಕಿಂತಲೂ ಗೋನಂದಾಜಲ, ಅದಕ್ಕಿಂತಲೂ ಇನ್ನೂ ಮುಂದುವರೆದ ಚಿಕಿತ್ಸೆ ಪಂಚಗವ್ಯ.
ಹ್ಞೂ. ಹಾಂ. ಪಂಚಗವ್ಯ.
ಹಾಂ, ಇಷ್ಟೊಂದು ನಾವು ದ್ರವಗಳನ್ನು ದ್ರಾವಣ ರೆಡಿ ಮಾಡಿಕೊಂಡು ನಾವು ತಿಂಗಳಲ್ಲಿ ಒಂದನ್ನೊಂದು, ಅಂದರೆ ಡೇ ಬೈ ಡೇ ಒಂದರ ನಂತರ ಒಂದನ್ನು ನಾವು ಪ್ರಯೋಗ ಮಾಡ್ತಾ ಹೋಗ್ಬೇಕು.
ಹ್ಞೂ ಹ್ಞೂ.
ಇದನ್ನು ನಾವು ಕಂಟ್ರೋಲ್ ಮಾಡೋದು ನಮ್ಮ ಕೈಯಲ್ಲಿದೆ.
ಹಾಂ ಹಾಂ.
ಅಂದರೆ ಯಾರು ಏನೇ ಹೇಳಿ ಇದನ್ನು ಧೈರ್ಯವಾಗಿ ನಾವು ಯಾವುದನ್ನಾಗಲಿ ಎದುರಿಸ್ಬೇಕು.
ಹ್ಞೂ ಹ್ಞೂ
ಅದು ಬಂತಪ್ಪ ಅಂತ ಹೇಳ್ಬಿಟ್ಟು ಯಾವುದನ್ನು ಮಾಡಿಕೊಂಡು ಮಾಡೋದಲ್ಲ.
ಹ್ಞೂ ಹ್ಞೂ
ನಮ್ಮ ಅನುಭವದಲ್ಲಿ ಗೋಕೃಪಾಮೃತ ತುಂಬ ನಮಗೆ ಒಂದು ಉತ್ತಮವಾದಂಥ ಫಲಿತಾಂಶವನ್ನು ಕೊಟ್ಟಿದೆ.
ಹ್ಞೂ ಹ್ಞೂ ಹ್ಞೂ. ಈಗ ಗೋಕೃಪಾಮೃತ ಅಂದರೆ ಏನು?
ಈಗ
ಹಾಂ. ಅದನ್ನು ಹೇಗೆ ತಯಾರು ಮಾಡೋದು?
ಕೊಡ್ರಿ ಬೀಳುತ್ತದೆ, ನೆಟ್ಟಿಗೆ ನಾನು ಅಲ್ಲಿಂದ
ಅದನ್ನು ಉಪಯೋಗಿಸೋದು ಹೇಗೆ?
ವೇಸ್ಟ್ ಆಗುತ್ತೆ.
ಅಲ್ಲಿ ಹೋಲಿರುತ್ತೆ ಅದಕ್ಕೆ.
ಚೂರು ಸ್ವಲ್ಪ ಹಾಂ ಹೇಳಿದ್ರಿ ನೀವು.
ಹಾಂ,
ಹೇಳಿ ಅವರೇ.
ಮೊದಲನೇದು ಹೇಳಿದೆ ನಾನು ಗೋಕೃಪಾಮೃತ ಅಂತ ಹೇಳಿದೆ.
ಹಾಂ
ಇದು ಗೋಕೃಪಾಮೃತ, ಇದು ಮದರ್ ಕಲ್ಚರ್,
ಹಾಂ.
ಹಾಂ.
ಮೇನ ಮೂಲ ದ್ರಾವಣ.
ಹ್ಞೂ.
ಮದರ್ ಕಲ್ಚರ್ ಇದು ಮೂಲ ದ್ರಾವಣ.
ಹ್ಞೂ. ದ್ರಾವಣ.
ಇದರ ಪಿತಾಮಹ ಬಂದು ಗುಜರಾತಿನ ಸುತಾರಿ ಬಾಬು ಅಂತ ಹೇಳಿ, ಅವರೇ ಇದನ್ನು ಈ ಒಂದು ಮೂಲ ದ್ರಾವಣವನ್ನು ಕಂಡುಹಿಡಿದ್ರು.
ಹಾಂ. ಹ್ಞೂ
ಅವರಿಂದ ಇದು ನಮ್ಮ ಮಹಾರಾಷ್ಟ್ರದ ಕನ್ನೇರಿ ಗುರುಗಳ ಅಪ್ಪುಗಳ ಇಂದ ಒಂದು ಪರಿಚಯ ಆಯಿತು. ಈ ಇಬ್ಬರು ಕಣ್ಣಿಗೆ ಕಾಣುವ ದೇವರು ಈ ನಮ್ಮ ಪ್ರಪಂಚದ ಭೂಮಾತೆಯನ್ನು ಉಳಿಸೋದಕ್ಕೆ ಹೊರಟಿದ್ದಾರೆ. ಅವ್ರ ಜೊತೆ ನಾವು ಅಳಿಲು ಸೇವೆಯನ್ನು ಮಾಡ್ತಾ ಇದ್ದೀವಿ.
ಹಾಂ ಹಾಂ ಹಾಂ
ರೈತರಿಗೆ ಇದನ್ನು ಪರಿಚಯ ಮಾಡಿ ಗುರುತಿಸಿ ಈ 1 ಲೀಟ್ರ್ ನಾವು ಮದರ್ ಕಲ್ಚರನ್ನು ನಿಮ್ಮ ದ್ರಾವಣನ ಮೂಲ ದ್ರಾವಣ ಕೊಟ್ಟಾಗ 200 ಲೀಟರ್ ಡ್ರಮ್ಮಿಗೆ ಇದನ್ನು ಹಾಕಿ 2 kg ಬೆಲ್ಲ, 2 ಲೀಟರ್ ದೇಶಿ.
ಓ. ಹ್ಞೂ.